ಮಂಜುನಾಥ್, ಯಾಕಿದು?
ಇದು ದತ್ತೂರಿ ಗಿಡ ಅಂತ ಇದು.
ದತ್ತೂರ್ ಗಿಡ ಅಂತ.
ಹಾ.
ಹಾ ಹಾ ಹಾ
ನಮ್ ಕುರಿಗೆ ದುರ್ಮಾಂಸ ಬೆಳೆದ್ಬಿಡಿತ್ತು.
ಕುರಿಗೆ ದುರ್ಮಾಂಸ ಬೆಳೆದತ್ತ? ಹಾ ಹಾ ಅದಕ್ಕೆ ಇದರಿಂದ ಏನು ಉಪಯೋಗ ಅಂತ?
ಏನಿಲ್ಲ, ಇದು ನಡ್ದು ಒಂದ್ 3 ದಿನ ಒಯ್ದ್ಬಿಟ್ರೆ, ಮುಳ್ಳು ಬೇರೆ ಇದಾವೆ ಇದ್ರೆ 3 ದಿನ ಒಯ್ದ್ಬಿಟ್ರೆ ಫುಲ್ ಎಲ್ಲ ಕ್ಲಿಯರ್ ಆಗುತ್ತೆ.
ಈ 3 ದಿನ ಅರ್ದ್ಬಿಟ್ಟು ಇದಾಕುರೆ ಫುಲ್ ಕ್ಲಿಯರ್ ಆಗುತ್ತೆ.
ಫುಲ್. ಇವ್ರದ್ದು ಇನ್ನೊಂದ್ ಏನ್ ಗೊತ್ತಾ? ಈ ಜುಂಜಪ್ಪ, ಜುಂಜಪ್ಪನ ಕಂಬರ್ಗೊಲ್ರು ಸಾಯಿಸಿದ್ ಇದೇ ಗಿಡದಿಂದ.
ಜುಂಜಪ್ಪನ ಕಂಬೇರ್ಗೌಡ್ರು ಅವ್ರ ನೆಂಟರುಗಳು ಸಾಯಿಸಿದ್ ಇದೇ ಗಿಡದಿಂದ.
ಇದೇ ಗಿಡದಿಂದ. ಇದು ದತ್ತೂರಿ ಗಿಡ ಅಂತ. ದತ್ತೂರಿ ಬೇರು, ಕನಗಲ್ ಬೇರು, ಉತ್ತರಾಣಿ ಬೇರು ಅರ್ದ್ಬಿಟ್ಟು, ತವರೆಗೆರೆ ಹತ್ರ ಅರ್ದ್ಬಿಟ್ಟು, ಆಮೇಲೆ ಶಿರಾದಲ್ಲಿ ಶೆಟ್ರ ಅಂಗಡಿಗೆ ಹೋಗಿ ಮತ್ತಂದ್ಬಿಟ್ಟು ಮೂರು ಎಲ್ಲ ಕಲ್ಸ್ಬಿಟ್ಟು ಜುಂಜಪ್ಪಗೆ ಮಾಡ್ತಾರೆ. ಅದ್ರ ಬಗ್ಗೆನೂ ಪದ ಹೇಳ್ತಾರೆ ನಮ್ಮ ಕಡ್ಗೊಲ್ದು.
ಹೌದಾ? ಒಟ್ಟಾರೆ ಜುಂಜಪ್ಪಗೆ ಇದ್ರಿ ದತ್ತೂರ್ ಗಿಡ ಕೂಡ ಸಾಯಿಸೋದಕ್ಕೆ ಬಹಳ ಕಾರಣ ಇದು.
ಒಂದು ಕಾರಣ ಇದು.
ಹಾ ಹಾ ಅದ್ರ ಬಗ್ಗೆ ಸುಳ್ಳೆ ಅದು.
ಅದ್ರ ಬಗ್ಗೆ ಸಿಕ್ಕಾನೆ ಸ್ವಾರ್ಯಾಗೆ ಉಕ್ಕುಕ್ಕಿ ಬೆಯ್ಯೋದು, ಸಿಕ್ಕಾದ ತುರಿ ಉರಿ ಮದ್ದು, ಸಿಕ್ಕಾನೆ ದತ್ತೂರಿ ಉರಿ ಮದ್ದು ಸಿನ್ನಮ್ಮಾನ ಪುತ್ರುಗಿ ಕೆವ್ರೋ ಹಾಗಿಯೋರು, ಆಳಾನೆ ಸ್ವಾರ್ಯಾಗೆ ವಾಲ್ವಾಲಿ ಬೆಯ್ಯೋದು, ಆಳಾದ ತೂರಿ ಉರಿ ಮದ್ದು, ಆಳಾನೆ ದತ್ತೂರಿ ಉರಿ ಮದ್ದು ಸಿನ್ನಮ್ಮನ ಬಾಲೂಗಿ ಕೆವ್ರೋ ಕಂಬೇರು ಅಂತ ಹೇಳ್ತಾರೆ ಸರ್ ಇದು.
ಹ್ಮ್ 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 ಒಟ್ಟಾರೆ ಜುಂಜಪ್ಪನ ನೆಂಟರುಗಳು ಎಂತ ಅವರು?
ಕಂಬೇರ್ಗೊಲ್ದ್ರು.
ಕಂಬೇರ್ಗೋಲ್ದ್ರು ಈ ದತ್ತೂರಿ ಗಿಡ ಮತ್ತು ಇನ್ನ ಯಾವ್ಯಾವ
ಉತ್ತರಾಣಿ ಬೇರು, ಎಕ್ಕೆ ಬೇರು, ಕನಗಲ್ ಬೇರು, ಅದ್ರ ಜೊತೆ ಎಲ್ಲ ಸೇರಿಸ್ಬಿಟ್ಟು.
ಹಾ ಹಾ ಎಲ್ಲ ಸೇರಿಸ್ಬಿಟ್ಟು ಅರ್ದು ಜುಂಜಪ್ಪನ ಸಾಯಿಸಿದ್ದು.
ಅಡಿಗೆಯಲ್ಲಿ ವಿಷ ಅಡಿಗೆ.
ವಿಷ ಹಾಕಿದ್ದು. ಹಾ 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 ಒಟ್ಟಾರೆ ದತ್ತೂರಿ ಗಿಡ ಇದೆ, ಇದರಿಂದನೇ ಜುಂಜಪ್ಪ ಸಾಯಿಸಿದ್ದು.
ಇದರಿಂದ ಇದು ಒಂದು ಕಾರಣ.
ಹ್ಮ್ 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 ಹ್ಮ್.